ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಇಪ್ಪತ್ತ ಎರಡು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಅಯೋಧ್ಯೆಯಲ್ಲಿ ರಾಮ ಲಲ್ಲ ಶ್ರೀ ರಾಮದೇವರ ಪ್ರಾಣ ಪ್ರತಿಷ್ಠಾಪನೆ ಆಗ್ತಾಯಿದೆ. ಅಲ್ಲಿಂದ ಪ್ರತಿ ಮನೆಗೂ ತಲುಪ್ತಾ ಇರ್ತಕ್ಕಂಥ ಮಂತ್ರಾಕ್ಷತೆಯ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈ ಮಂತ್ರಾಕ್ಷತೆಯಲ್ಲಿ ನಾಲ್ಕು ಬಗೆಯ ಮನ ಅಕ್ಷತೆಗಳು ಬರ್ತವೆ. ಯಾರಾದರೂ ತೀರಿ ಹೋದಂಥ ಒಂದು ಸಂದರ್ಭದಲ್ಲಿ ತಿಲ ಅಕ್ಷತೆಯನ್ನು ಪ್ರೋಕ್ಷಣೆ ಮಾಡ್ತಾರೆ. ಮನೆಗಳಲ್ಲಿ ದೇವಿ ವ್ರತವನ್ನು ಆಚರಣೆ ಮಾಡ್ತಕ್ಕಂಥವರು ದೇವಿ ಪೂಜೆಯನ್ನು ಮಾಡುವ ಸಂದರ್ಭದಲ್ಲಿ ಕೆಂಪು ಅಕ್ಷತೆಗಳನ್ನು ಬಳಕೆ ಮಾಡ್ಕೊತಾರೆ. ಹಾಗೆ ಶುಭ ಕಾರ್ಯಗಳಲ್ಲಿ ಯಾವುದಾದ್ರೂ ಈಗ ನೀವು ಮದುವೆ ಇನ್ವಿಟೇಷನ್ ಪ್ರಿಂಟ್ ಮಾಡಿಸಿರ್ತೀರಿ, ಅದಕ್ಕೆ ಅರಿಶಿಣದ ಅಕ್ಷತೆಯನ್ನು ಹಾಕಿ ಅವರು ಇನ್ವಿಟೇಷನ್ ಸಂಬಂಧಪಟ್ಟವರಿಗೆ ಎಲ್ಲ ಕೊಡಲಿಕ್ಕೆ ಹೋಗ್ತಾರೆ. ಅಲ್ಲಿ ಅರಿಶಿಣದ ಅಕ್ಷತೆಯನ್ನು ಬಳಕೆ ಮಾಡ್ಕೊತಾರೆ. ಆಯಾಯ ಕಾರ್ಯಕ್ಕೆ ಆಯಾಯ ಅಕ್ಷತೆಗಳ ಉಪಯೋಗ ಇರ್ತದೆ. ಇನ್ನು ಮಂತ್ರಾಕ್ಷತೆ ಅಂತ ಅಂದಾಗ ತುಂಬ ಪವರ್ಫುಲ್ ಆಗಿರ್ತದೆ. ಅಂದರೆ ಆ ಅಕ್ಷತೆಗೆ ಮಂತ್ರಿಸಿದ ಜಪವನ್ನು ತುಂಬಿದಾಗ ಅದು ಮಂತ್ರಾಕ್ಷತೆಯಾಗಿ ಶಕ್ತಿಯುತವಾಗಿ ನಾವು ಮಾಡ್ತಕ್ಕಂಥ ಎಲ್ಲ ಕೆಲಸ ಕಾರ್ಯಗಳಲ್ಲೂ ಯಶಸ್ಸನ್ನು ಕೊಡ್ತದೆ. ವಿಶೇಷವಾಗಿ ಈ ಮಂತ್ರಾಕ್ಷತೆಯನ್ನು ಸ್ವೀಕರಿಸುವಾಗ ಬರಿಗೈಯಿಂದ ಸ್ವೀಕಾರ ಮಾಡಬಾರ್ದು. ಕರವಸ್ತ್ರದಿಂದ ಶ್ರದ್ಧಾ ಭಕ್ತಿಯಿಂದ ನಂಬಿಕೆಯಿಂದ ಸ್ವೀಕಾರ ಮಾಡಬೇಕು. ಸ್ವೀಕಾರ ಮಾಡಿಕೊಂಡ ಮಂತ್ರಾಕ್ಷತೆಯನ್ನು ದೇವರ ಮನೆಯಲ್ಲಿ ಒಂದು ಡಬ್ಬಿಯಲ್ಲಿ ಹಾಕಿ ಇಟ್ಟು, ಸ್ಟೀಲ್ ಡಬ್ಬಿ ಬಳಕೆ ಮಾಡ್ಬೋದು, ಅಥವಾ ಬೆಳ್ಳಿಯ ಡಬ್ಬಿ ಇದ್ದರೆ ಬೆಳ್ಳಿಯ ಡಬ್ಬಿಯಲ್ಲೂ ಬೇಕಾದರೆ ಹಾಕಿ ಇಡ್ಬೋದು. ಇಪ್ಪತ್ತೆರಡನೇ ತಾರೀಕು ರಾಮ ಲಲ್ಲ ವಿಗ್ರಹದ ಪ್ರಾಣ ಪ್ರತಿಷ್ಠಾಪನೆ ಆಗೋವರೆಗೂ ಈ ಅಕ್ಷತೆಗೆ ಶ್ರದ್ಧಾಭಕ್ತಿಯಿಂದ ಪೂಜೆ ಮಾಡಿ ನಮಸ್ಕರಿಸಬೇಕಾಗುತ್ತೆ. ಹಾಗೆ ಇಪ್ಪತ್ತ ಎರಡು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸೋಮವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೊಂಬತ್ತು ನಿಮಿಷಕ್ಕೆ ಶ್ರೀ ರಾಮಲಲ್ಲಾ ದೇವರ ಪ್ರಾಣ ಪ್ರತಿಷ್ಠಾಪನೆ ಇದೆ. ಈ ದಿನ ಅಮೃತ ಸಿದ್ಧಿಯೋಗದ ದಿನವೂ ಆಗಿರ್ತದೆ. ಅಭಿಜಿನ್ ಮುಹೂರ್ತ ಅಂತಲೂ ಕರಿತೇವೆ. ಮೇಷ ಲಗ್ನದಲ್ಲಿ ಪ್ರಾಣ ಪ್ರತಿಷ್ಠಾಪನೆಯನ್ನು ಮಾಡ್ತಾ ಇದ್ದಾರೆ. ಈ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯ ಮುಗಿದ ಮೇಲೆ ನಿಮ್ಮಲ್ಲಿರ್ತಕ್ಕಂಥ ಮಂತ್ರಾಕ್ಷತೆಗೆ ಶಕ್ತಿ ಚೈತನ್ಯ ಬರ್ತದೆ. ಈ ಮಂತ್ರಾಕ್ಷತೆಯನ್ನು ನೀವು ವ್ಯಾಪಾರ ಮಾಡೋ ಸ್ಥಳಗಳಲ್ಲಿ ಕ್ಯಾಶ್ ಬಾಕ್ಸಲ್ಲಿ ಸ್ವಲ್ಪವನ್ನು ಹಾಕಿಟ್ಕೋಬೋದು. ಯಾವುದಾದ್ರೂ ಹೊಸ ವ್ಯಾಪಾರ ವ್ಯವಹಾರಗಳಿಗೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಸ್ವಲ್ಪ ಅಕ್ಕಿ ಕಾಳನ್ನು ನಿಮ್ಮ ಪರ್ಸಲ್ಲಿ ಅಥವಾ ಜೋಬಲ್ಲಿ ಇಟ್ಕೊಂಡು ಹೋಗ್ಬೋದು. ಇನ್ನಿತರೆ ಶುಭ ಕಾರ್ಯಗಳನ್ನು ಮಾತಾಡುವಾಗ ಈ ಅಕ್ಷತೆ ಕಾಳನ್ನು ಬಳಸ್ಕೊತಾರೆ. ಈ ಅಕ್ಷತೆ ಕಾಳನ್ನು ತುಂಬ ಪವರ್ಫುಲ್ ಆಗಿರೋದ್ರಿಂದ ನೆಗ್ಲೆಕ್ಟ್ ಮಾಡ್ಕೋಬೇಡಿ, ಕಾಲಲ್ಲೆಲ್ಲ ತುಳಿಬೇಡಿ, ಎಚ್ಚರಿಕೆಯಿಂದ ಬಳಕೆ ಮಾಡಿಕೊಳ್ಳಿ. ಇನ್ನು ಇಪ್ಪತ್ತ ಎರಡನೇ ತಾರೀಕು ಸೋಮವಾರ ಬಹುತೇಕವಾಗಿ ಎಲ್ಲ ದೇವಾಲಯಗಳಲ್ಲೂ ವಿಶೇಷವಾದಂಥ ಪೂಜೆ ನಡೀತತೆ. ಕೆಲವು ಕಡೆ ಪ್ರಸಾದ ವಿನಿಯೋಗ ಇರ್ತತೆ, ಕೆಲವು ಕಡೆ ರಾಮದೇವರ ಜಪ ತಪ ಇತ್ಯಾದಿ ಭಜನೆ ಕಾರ್ಯಕ್ರಮಗಳನ್ನು ಮಾಡ್ತಾರೆ. ನೀವು ಸಹ ಮನೆಯಲ್ಲಿ ಆ ದಿನ ಹಬ್ಬದಂತೆ ಶ್ರೀರಾಮ ದೇವರ ಪೂಜೆ ಮಾಡಿ, ಮಾರುತಿ ದೇವರ ಪೂಜೆ ಮಾಡಿ. ನಿಮ್ಮ ಮನೆಯಲ್ಲೇ ದೇವಸ್ಥಾನಕ್ಕೆ ಹೋಗಲಿಕ್ಕೆ ಆಗದಲ್ಲೇ ಇರ್ತಕ್ಕಂಥವರು ನಿಮ್ಮ ಮನೆಯಲ್ಲೇ ಹನುಮಾನ್ ಚಾಲೀಸ್ ಪಾರಾಯಣ ಮಾಡೋದು, ಶ್ರೀರಾಮ ರಕ್ಷಾ ಸ್ತೋತ್ರ ಪಾರಾಯಣ ಮಾಡೋದು, ಶ್ರೀರಾಮ ದೇವರ ಭಜನೆಯನ್ನು ಮಾಡ್ತಕ್ಕಂಥದ್ದನ್ನು ಮಾಡ್ಬೋದು. ವಿಶೇಷವಾಗಿ ಐನೂರು ವರ್ಷಗಳ ಹಿಂದಿನ ಇತಿಹಾಸದಲ್ಲಿ ರಾಮರಾಜ್ಯ ಇದ್ದದ್ದು, ಅದು ನೆಲಸಮ ಆಗಿ ಬೇರೆಯವರ ದಬ್ಬಾಳಿಕೆಯಿಂದ ಮಸೀದಿಯಾಗಿತ್ತು. ಕೋರ್ಟ್ ತೀರ್ಪಿನ ಮುಖಾಂತರ ಈಗ ಮತ್ತೊಮ್ಮೆ ರಾಮ ಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇದೆ. ಇಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಅಂತಂದರೆ ಆ ವಿಗ್ರಹಕ್ಕೆ ಸಂಬಂಧಪಟ್ಟಂಥ ಶಕ್ತಿಯುತವಾದಂಥ ಜೀವ ತುಂಬತಕ್ಕಂಥದ್ದಕ್ಕೆ ಪ್ರಾಣ ಪ್ರತಿಷ್ಠೆ ಅಂತೇಳಿ ಕರೀತಾರೆ. ಆ ಪ್ರಾಣ ಪ್ರಾಣ ಪ್ರತಿಷ್ಠೆಯನ್ನು ಮಾಡಿದ ಮೇಲೆಯೇ ಆ ರಾಮಲಲ್ಲ ವಿಗ್ರಹಕ್ಕೆ ಶಕ್ತಿ ಚೈತನ್ಯ ಬರೋದು. ಹಾಗೆ ವಿಶೇಷವಾಗಿ ಯಾವುದೇ ಊರಾಗಿರಲಿ, ಗ್ರಾಮ ಆಗಿರಲಿ, ಮಾರುತಿ ದೇವರ ದೇವಾಲಯ ಇದ್ದೇ ಇರ್ತದೆ. ಇಲ್ಲ ಮಾರುತಿ ದೇವರನ್ನು ಆ ಊರಿನಲ್ಲಿ ಪೂಜೆ ಮಾಡೇ ಮಾಡ್ತಾರೆ. ವಿಶೇಷವಾಗಿ ಅಂತಹ ಸಾನ್ನಿಧ್ಯಗಳಲ್ಲಿ ಪೂಜೆ ಮಾಡೋದು, ಜಪ ಮಾಡೋದು, ಭಜನೆ ಮಾಡೋದು, ದೇವರ ಭಕ್ತಿ ಶ್ರದ್ಧೆಯಲ್ಲಿ ಭಾಗವಹಿಸೋದು ತುಂಬ ಉತ್ತಮ. ವೀಕ್ಷಕರೇ, ಇಂತಹ ಸುವರ್ಣಾವಕಾಶ ಯಾರಿಗೂ ಸಿಗೋದಿಲ್ಲ. ಈ ಅವಕಾಶವನ್ನು ಸರಿಯಾದ ರೀತಿಯಲ್ಲಿ ಸದ್ಬಳಕೆ ಮಾಡಿಕೊಂಡು ಶ್ರೀರಾಮ ದೇವರ ಭಕ್ತಿಗೆ ಪಾತ್ರರಾಗಿ ಆ ದೇವರ ಆಶೀರ್ವಾದವನ್ನು ಪಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕಾನ್ ಒತ್ತಿ, ಹಾಗೆ ನನ್ನ ಪೇಜನ್ನು ಫಾಲೋ ಮಾಡಿ. ವೀಕ್ಷಕರೇ, ಜಾತಕ ಬೇಕಾದವರು, ವಾಸ್ತು ಪರಿಶೀಲನೆಗೆ ಆಸಕ್ತಿ ಉಳ್ಳವರು, ವಾಸ್ತು ಪ್ಲಾನ್ ಬೇಕಾದವರು, ಆನ್ಲೈನ್ ಕ್ಲಾಸ್ ಸೇರಬೇಕು ಅಂತಕ್ಕಂಥ ಅಭಿಲಾಷೆ ಉಳ್ಳವರು ನನ್ನ ಮೊಬೈಲ್ ನಂಬರ್ಗೆ ಕರೆ ಮಾಡಿ ಹೆಸರನ್ನು ನೋಂದಾಯಿಸ್ಕೋಬೋದು. ನಮಸ್ಕಾರ.